ನಾನು ಇಡೀ ಗ್ರಾಮೀಣ ಕಾರ್ಯಕರ್ತರಿಗೆ ಹೇಳ್ತೀನಿ, ನಿನ್ ಮನೆಗೆ ಬರ್ತಿ. ಹಾ, ಇವತ್ತು ಕೆಲಸ ಬಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಫಾರ್ಟಿ ಸಿಕ್ಸ್ಟಿ ಆಗ್ಯದ. ನಾ ಈಗ ಒಮ್ಮಲ್ ಎಲ್ಲಿ ಹೋಗ್ತೀನಿ ರೀ ಸಾಬ್ರಿ, ನನಗೇನು ಕೇಳಬೇಡ್ರಿ, ನಿಮ್ಮ ರೇವನಾಯಕ್ ಸಾಬ್ರಿ ಕೇಳಿ ಅಂತಂದು. ಅಂದ್ರೆ ರೇವನಾಯಕ ಹಚ್ಚಿದ್ರು. ಅವ ರೇವನಾಯಕ ಇಲ್ರಿ, ನನಗೇನು ಗೊತ್ತಿಲ್ರಿ ಅಮ್ಮ. ನಲ್ವತ್ತು ಪರ್ಸೆಂಟ್ ಕೆಲಸದಾಗ ಎಂಬತ್ತೊಂಬತ್ತು ಕೆಲಸದಾಗ ವಿಜಯ್ ಕುಮಾರ್ ಅನಂತರಾಮಗೆ ಅಗ್ರಿಮೆಂಟ್ ಮಾಡಿಸ್ದ. ಹಾ, ನಾನಂದ ಕೆಲಸ ಕಡಿಮವ, ಕಾರ್ಯಕರ್ತರು ಹೆಚ್ಚಿಗವ. ಒಂದೊಂದು ಊರಾಗ ಈಗ ಐದು ಲಕ್ಷದದ ನಾಲ್ಕು ಮಂದಿ ಇರ, ಒಂದಿಬ್ರು ಮುಗ್ಗರಿಗೆ ಜ ಅಡ್ಜಸ್ಟ್ ಮಾಡ್ಕೊಡು. ಐದು ಉಳಿಲ ಕಾರ್ಯಕರ್ತರಿಗೆ ಉಳಿಯಲ್ದ್ರು ಇಲ್ಲಪ್ಪ, ಕಾರ್ಯಕರ್ತರು ಕೆಲಸ ಮಾಡ್ತಾರೆ, ರನ್ನಿಂಗರ ಇರ್ತದಲ್ಲ ಅಂತ ಹೇಳಿದ್ರು. ಏನ್ ಕೇಳಿಲ್ಲ. ಆ ಕಡೆ ಆಳಂದ ತಾಲೂಕನ್ನು ಅರ್ಧ ಬಾರ್ಡರ್ ಬರ್ತದ್ರಿ, ಅಲ್ಲಿ ಬಿ ಹಂಗೆ, ಅಲ್ಲಿ ಬಿ ಇದೇ ಕೆಲಸ ಫಾರ್ಟಿ ಸಿಕ್ಸ್ಟಿ ಅಂಬೋದು. ಅಲ್ಲಿ ಎಲ್ಲಾ ಕಡೆ ಇಡೀ ಗ್ರಾಮೀಣ ಕ್ಷೇತ್ರದ ಇವೇನದ ಏನ್ ಸಾವ್ಕಾರ, ನನಗೆ ರಾಜನಾಥ್ ಸಿಂಗ್ ಫೋನ್ ಬಂತು, ನನಗೆ ಇಲ್ಲಿ ಬರಬರಿಲ್ಲ, ರಾಜನಾಥ್ ಸಿಂಗ್ ಅವ್ರು ಫೋನ್ ಹಚ್ತಾರ, ನಂಗೆ ಶಿವಮೊಗ್ಗ ಈಶ್ವರ ಫೋನ್ ಹಚ್ತಾನ, ಇದು ಹೇಳ್ತಾನ. ಅರೇ ನಿಂಗೆ ಒಂದು ಆ, ಒಂದು ಇವತ್ತು A I C C Mallikarjun Kharge ಅವರು ನಿನಗೆ ಟಿಕೆಟ್ ಕೊಟ್ರ ಏನು, ಆ ಟಿಕೆಟ್ ಕೊಟ್ರ ಅಂದ್ರೂ ಬಿ ಮತ್ತೆ ಬಿ ಹೇಳ್ತಾನೆ ನಂಗೆ ರಾಜನಾಥ್ ಸಿಂಗ್ ಫೋನ್ ಅಂಟದ ಅಂತ ಕೇಸ್. ಅಂದ್ರ ಅವ ಏನದ ರೀ, ಅವ ಆ ಕಡೆ ಬೇನ ಈ ಕಡೆ ಬೇನ. ಈ ಮೊನ್ನೆ ಏನಾಗ್ಯದ?